TEJ PRABHU NEWSಗೆ ಸ್ವಾಗತ. ಎಲ್ಲೇ ಇದ್ದರೂ ಖುಷಿಯಾಗಿರಿ, ಹೇಗೆ ಇದ್ದರೂ ಆರೋಗ್ಯವಾಗಿರಿ, ಸುಖ ಸಂತೋಷ ನಿಮ್ಮ ಜೊತೆಗಿರಲಿ. Morning walking group Nidsasi road Shri Marugubai ದೇವಸ್ಥಾನ ಸಂಕೇಶ್ವರದ ಬಳಗದ ಹಿರಿಯ ಸದಸ್ಯರು ಹಾಗೂ ವ್ಯಾಪಾರಸ್ಥರಾದ ಶ್ರೀ ನಾಸೀರ್ ಮೊಮಿನ್ ಹಾಗೂ ನಮ್ಮ ಬಳಗದ ಇನ್ನೋರ್ವ ಹಿರಿಯ ಸದಸ್ಯರು ಹಾಗೂ ಅರಣ್ಯ ಇಲಾಖೆಯ ನಿವೃತ್ತ ಅಧಿಕಾರಿಯಾದ ಶ್ರೀ ಹೊನಗೌಡ ಪಾಟೀಲ್ ಇವರಿಗೆ ಎಪ್ಪತ್ಮೂರನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇಂದು ಸೋಮವಾರ ದಿನಾಂಕ ಎರಡು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಂದು ಮೊದಲಿಗೆ ಹೂ ಮಾಲೆ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು ಮತ್ತು ಹುಟ್ಟುಹಬ್ಬದ ಶುಭ ಕೋರಲಾಯಿತು. ಮತ್ತೊಮ್ಮೆ ಮಗದೊಮ್ಮೆ ನಾಶೀರ್ ಮೊಮಿನ್ ಮತ್ತು ಹೊನಗೌಡ ಪಾಟೀಲ್ ಇವರಿಗೆ ಎಪ್ಪತ್ಮೂರನೇ ವರ್ಷದ ಹುಟ್ಟುಹಬ್ಬದ ಮತ್ತೆ ಮತ್ತೊಮ್ಮೆ ಮಗದೊಮ್ಮೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೆ ಈ ನಿಮಿತ್ತವಾಗಿ ಶಿವಾನಿ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಚಹಾ, ಕಾಫಿ ಮತ್ತು ಅಲ್ಪೋಪಹಾರದ ವ್ಯವಸ್ಥೆ ಮಾಡಲಾಗಿತ್ತು.
ಇಬ್ರು ಸರ್ ಮಾತಾಡ್ರಿ.
ಹಾಗಂತ ಕಾಯಮ ಕಾಯಮ.
ಜೋಡಿ ಎತ್ತರಲ್ಲಿ.
ನನ್ನ ಹಿರಿಯ ಸ್ನೇಹಿತರಿಗೆ ಮುಂಜಾನೆ ಶುಭ ವಂದನೆಗಳು. ಇವತ್ತು ಅಂದರೆ ಆ್ಯಕ್ಚುಲಿ ನಿನ್ನೆನೇ ನಮ್ಮ ಮೊ- ಮೋಮಿನ್ ಸರ್ ಹಾಗೂ ಪಾಟೀಲ್ ಸರ್ ಅವರ ಹುಟ್ಟುಹಬ್ಬವಿತ್ತು. ಅನಾನುಕೂಲತೆಯಿಂದ ಇವತ್ತು ಅದನ್ನು ನಿರ್ವಹಣೆ ಮಾಡ್ತಾ ಇದ್ದೇವೆ. ಅವರಿಗೆ ಎಲ್ಲರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕವಾದಂಥ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇವೆ. ಅವರಿಗೆ ಮರಗುಬಾಯಿ ತಾಯಿ ಹಾಗೂ ಸಕಲ ಶಂಕರಲಿಂಗ ದೇವರು ಕೂಡ ಅವರಿಗೆ ಆಯುರ ಆರೋಗ್ಯ, ಆಯುಷ್ಯ, ಸುಖ, ಸಂಪತ್ತು, ನೆಮ್ಮದಿ ದಯಪಾಲಿಸಲಿ ಅಂತ ಮತ್ತೊಮ್ಮೆ ಅವರಿಗೆ ಹಾರೈಸ್ತೇವೆ. Happy birthday sir.
ಹೇಳ್ರಿ ಸರ್.
ಶುಭ ಮುಂಜಾನೆ. ನಮ್ಮ ಮುಂಜಾನೆ ವಾಕಿಂಗ್ ಬಳಗದ ಇಬ್ಬರು ಹಿರಿಯರ ಹುಟ್ಟುಹಬ್ಬವನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಒಬ್ಬರು Shri H B Patil sir, K S C ಗ್ರಾಮದವರು, ಇನ್ನೋರ್ವರು ಶ್ರೀ ನಾಶೀರ್ ಮೊಮಿನ್ ಸರ್ ಅವರು. ಇಬ್ಬರಿಗೂ ನಾನು ತಮ್ಮೆಲ್ಲರ ಪರವಾಗಿ ಮೊಟ್ಟ ಮೊದಲಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ಶ್ರೀಯುತ ಎಚ್ ವಿ ಪಾಟೀಲ್ ಸರ್ ಅವರು ಅರಣ್ಯ ಇಲಾಖೆಯಲ್ಲಿ ಅವರು ತಮ್ಮ ಕಾರ್ಯವನ್ನು ಸರ್ಕಾರಿ ನೌಕರಿಯನ್ನು ನಿರ್ವಹಿಸಿ ನಿವೃತ್ತರಾಗಿದ್ದಾರೆ. ಎಪ್ಪತ್ಮೂರು ವಸಂತಗಳನ್ನ ಸಾರ್ಥಕವಾಗಿ ಕಳೆದಿದ್ದಾರೆ. ಅವರಿಗೆ ಮುಂದಿನ ಜೀವನ ಅತ್ಯಂತ ಯಶಸ್ವಿಯಾಗಿ ಸಾಗಲಿ, ಅವರಿಗೆ ಆಯುರ ಆರೋಗ್ಯ ಭಾಗ್ಯ ಕರುಣಿಸಲಿ. ದುರ್ದುಂಡೇಶ್ವರ, ಮರುಗುಬಾಯಿ ತಾಯಿ ಹಾಗೂ ಶಂಕರ್ಲಿಂಗ ಅವರಿಗೆ ಸಕಲ ಸಂಪತ್ತು ಆರೋಗ್ಯ ಭಾಗ್ಯವನ್ನು ಕರುಣಿಸಲಿ ಅಂತ ತಮ್ಮೆಲ್ಲರ ಪರವಾಗಿ ಶುಭ ಕೋರ್ತಾ ಇದ್ದೇನೆ. ಅದೇ ರೀತಿ ಶ್ರೀಯುತ ನಾಶೀರ್ ಮೊಮಿನ್ ಸರ್ ಅವರು ಸಂಕೇಶ್ವರದ ಗಣ್ಯ ವ್ಯಾಪಾರಸ್ಥರಾಗಿ ವಿಶೇಷವಾಗಿ ನಮ್ಮ ಬಳಗದಲ್ಲಿ ಅತ್ಯಂತ ಸೌಮ್ಯ ಸ್ವಭಾವದ ನೇರ ನುಡಿಯ ಒಂದು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು, ಮೃದು ಸ್ವಭಾವದವರು. ಅವರು ಕೂಡ ನಮ್ಮೆಲ್ಲರೊಳಗ ಹೊಂದ್ಕೊಂಡು ಹೋಗ್ತಕ್ಕಂಥ ಅತ್ಯಂತ ಒಂದು ಒಳ್ಳೆಯ ಸ್ವಭಾವದ ವ್ಯಕ್ತಿತ್ವವನ್ನು ಹೊಂದಿದವರು. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ತಾಯಿ ಮರುಗುಬಾಯಿ, ದುರ್ದುಂಡೇಶ್ವರ ಮತ್ತು ಶಂಕರ್ಲಿಂಗ ಅವರಿಗೆ ಇನ್ನೂ ಹೆಚ್ಚಿನ ಆಯುರ ಆರೋಗ್ಯ ಭಾಗ್ಯ ಕೊಟ್ಟು ನಮ್ಮೆಲ್ಲರ ಜೊತೆಗೆ ನಗುತ್ತಾ ನೂರಾರು ವರ್ಷಗಳ ಕಾಲ ಅವರು ಹರ್ಷದಿಂದ ಇರಲಿ ಅಂತ ಅವರಿರುವರೆಗೂ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ಈ ನಮ್ಮ ವಾಕಿಂಗ್ ಬಳಗದವರಿಗೆ ನಾನು ಹೃತ್ಪೂರ್ವಕ ನಮಸ್ಕಾರ ಎಲ್ಲರಿಗೂ. ಹಿಂದಿನ ಒಂದನೇ ತಾರೀಕು ಎಪ್ಪತ್ತೆರಡು ವರ್ಷ ಮುಗಿದು ಎಪ್ಪತ್ತ್ಮೂರನೇ ವರ್ಷ ಚಾಲೂ ಆಯಿತು. ಅದಕ್ಕೆ ನೀವು ಎಲ್ಲರೂ ಕೂಡ್ಕೊಂಡು ನಮ್ದು ಹುಟ್ಟುಹಬ್ಬ ಮಾಡಿದಕ್ಕಾಗಿ ನಿಮ್ಗೆಲ್ಲರೂ ನಮಸ್ಕಾರ. ಆದ್ರೆ ನಾವಾದ್ರೆ ಭೀ ಇಷ್ಟ ಬೇಡ್ಕೋದು ಎಲ್ಲರಲ್ಲಿ, ಎಲ್ಲರೂ ಹಿಂಗೆ ನಗದಾಗ್ತಾ ಯಾವುದೋ ಒಂದಿದ್ರು ಭೀ ಒಂದು ಖುಷಿ ರೀತಿಯಿಂದ ನಾವು ಮಾಡ್ತೀವಿ. ನಾನು ಭಾಳ ಖುಷಿಯಾಗಿತ್ತು. ಅದೇ ಪ್ರಕಾರ ಮರುಗುಬಾಯಿ ಆಶೀರ್ವಾದ, ದೇವಿ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದ, ಹಿರಿಯರ ಆಶೀರ್ವಾದದಿಂದ ನಾವು ಇಲ್ಲಿವರೆಗೆ ದೇವರು ನಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಚಲೋ ಇಡೋನು. ಇದೇ ಪ್ರಕಾರ ಮುಂದೆ ನಮ್ಗೆ ಹಿಂಗೆ ಮುಂದೆ ಹೋಗಲಿ ಅಂಥೇಳಿ.
सर्वप्रथम आपल्या वॉकिंगच्या सदस्यांना मी सर्वप्रथम नमस्कार म्हणतो. आज माझा वाढ माझा आणि आमच्या पाटील साहेबांचा वाढदिवस म्हणून आपण जे साजरा केला याबद्दल मी आपण सगळ्यांचा सर्वप्रथम thanks म्हणतो. हे जे प्रोग्राम सुरू केले आमच्या सिनियर संसदीयांच्या सूचनेनुसार आणि सर्वप्रथम आमच्या मान मानगावकरपासून सुरू झालेला हा असंच पुढं कंटिन्यू राहू दे अशी मी आशा बाळगतो. आणि तुम्हा सगळ्यांना परत एकदा मी thanks म्हणून माझं दोन Happy birthday to you. Happy birthday.
Many many happy returns of the day, sir.
ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಹಿರಿಯರಾದ Shivanand Sansudi, doctor A K Maraguddi, Chidanand Patil, Suresh Bagewadi, B S Desai, Vishwanath Chaula sir, Sanjay Desai, Samudra Vijay Mane, Yallappa Malagi, Mallikarjun Indi, Dundayya Hiremath, Somashekar Pachandi, Mallikarjun Ningnuri, A S Jodatti, Chidanand Ganji, Ravi Pattanashetti, Dundesh Shidlali, B G Burgaonkar, Ravi Shintre, Dundappa Kamte, Annappa Tahsildar, Satish Mavinakatti, Ramappa Gumchi, Shankar Bharmannavar, Veerabhadra Samai, Shankar Khadakbavi sir, Nasir Momin, doctor Mastiholi Math, Shivagowda.